ಹಲೋ ಫ್ರೆಂಡ್ಸ್, ಹಾಯ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ನಾವಂತೂ ತುಂಬ ತುಂಬಾ ಚೆನ್ನಾಗಿದ್ದೀವಿ. ನೀವು ಚೆನ್ನಾಗಿದ್ದೀರಾ? ನಿಮ್ಮದೆಲ್ಲ ಊಟ ಆಯಿತಾ? ನಮ್ಮದಂತೂ ಊಟ ಆಯಿತು. ಊಟ ಮಾಡಿಕೊಂಡು ನಾಳೆ ಬೆಳಗ್ಗೆ ಶುಕ್ರವಾರ ಅಲ್ವಾ, ಅದಕ್ಕೆ ರಂಗೋಲಿ ಹಾಕ್ಬಿಡೋಣ ಅಂತ ಎಕ್ಕ ನಾನೆಲ್ಲ ಫುಲ್ಲು ನೀರು ಹಾಕ್ಕೊಂಬಂದೆ. ಆ ಎಕ್ಕ ರಂಗೋಲಿ ಹಾಕ್ಬಿಟ್ರು. ರಂಗೋಲಿ ಹಾಕ್ತಾಯಿದ್ದಾರೆ. ಪಾಪ ಸೊಂಟ ನೋವು ಬಂದುಬಿಡ್ತು ಅಂದ್ಬಿಟ್ಟು ಅವ್ರು ನಿಂತ್ಕೊಂಡವ್ರೆ ನೋಡಿ. ಹಾಗೆ ಫ್ರೆಂಡ್ಸ್, ನಾನೊಂದು ದೇವ್ರದ್ದು ವಿಡಿಯೋ ಹಾಕಿದ್ದೆ, ಎಲ್ಲರೂ ನೋಡಿ. ನೈಟ್ ಹಾಕಿದ್ದೆ ನಾನು, ನೈಟು ತೆಗೆದಿದ್ದೆ ನಾನು, ಅದು ಹಾಕಿದ್ದೀನಿ ನೋಡಿ ಎಲ್ಲರೂ. ಅವ್ರು ನೋಡಿ ಹೆಂಗೆ ನಿಂತ್ಕೊಂಡವ್ರೆ. ಗಂಗಮ್ಮ ದೇವಸ್ಥಾನ ಮುಂದೆ ಆಯಿತು ರಂಗೋಲಿ. ನೋಡಿ ಯಾವ ಥರ ರಂಗೋಲಿ ಹಾಕಿದ್ದಾರೆ ಅಂತ. ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಫ್ರೆಂಡ್ಸ್, ಯಾಕಂದರೆ ಸ್ವಲ್ಪ ನನ್ನ ಫೋನು ಸರಿ ಇಲ್ಲ, ಬ್ರೈಟ್ನೆಸ್ ಕಮ್ಮಿ ಇದೆ, ಏನು ಅನ್ಕೋಬೇಡಿ. ಅದರಲ್ಲಿ ಬೇರೆ ಬೆಳಕು ಕಮ್ಮಿ. ಏನಿದು ಫುಲ್ ಕತ್ಲಾಗೋಯ್ತು. ಇಷ್ಟು ಕತ್ಲು ಕಾಣ್ತಿತ್ತ ಫೋನು? ಏನಾಯಿತು ಫೋನ್ಕ? ಏನೋ ಒತ್ಬಿಟ್ಟಿದ್ದೀನಿ ನಾನು, ಏನೋ ಒತ್ಬಿಟ್ಟಿದ್ದೀನಿ ಅದಕ್ಕೆ. ಹಾಂ, ಎಲ್ಲ ಅಡಿಕೆ ಹಾಕೋತವ್ರೆ, ಬನ್ನಿ ನೋಡೀರ. ಇಲ್ಲೊಂದು ರಂಗೋಲಿ ಹಾಕಿದ್ದಾರೆ ನೋಡಿ ಇಲ್ಲಿ, ಮತ್ತು ಬಾಗಿಲಿಗೆ ಹಾಕಿದ್ದಾರೆ, ಮತ್ತು ಇಲ್ಲಿ ಗಂಗಮ್ಮ ಹತ್ರ ಹಾಕಿದ್ದಾರೆ ನೋಡಿ. ಇದು ನಾನು ಅವತ್ತು ನಿಮಗೆ ವೀಡಿಯೋ ಹಾಕಿದ್ನಲ್ಲ ಫ್ರೆಂಡ್ಸ್, ಮೇಕಪ್ ಮಾಡಿದ್ದೀನಿ ನೋಡಿ ಅಂತ, ಅದು ಆ ಗಂಗಮ್ಮ. ಮತ್ತು ಇಲ್ಲಿ ಮುನೇಶ್ವರ ಸ್ವಾಮಿಗೆ ಇಲ್ಲಿ ಹಾಕಿದ್ದಾರೆ ನೋಡಿ ರಂಗೋಲಿ. ಮತ್ತು ಅಲ್ಲಿ ಬಾಗಿಲಲ್ಲಿ ಹಾಕಿದ್ದಾರೆ. ಬಾಗಿಲು ಹಾಕಿಲ್ಲ ಅಂದರೆ ಮತ್ತೆ ನಾಯಿಗಳು ಬಂದ್ಬಿಟ್ಟು ನಾಯಿಗಳೆಲ್ಲ ಒಳಗಡೆ ಹೋಗ್ತವೆ ಅಂತ ಬಾಗಿಲು ಹಾಕಲೇಬೇಕು. ನಾವು ಮತ್ತು ರೈಸು, ಟೊಮೆಟೊ ಗೊಜ್ಜು ಮತ್ತು ಮುದ್ದೆ ತಿಂದ್ವಿ. ದೇವಸ್ಥಾನ ಹತ್ರ ಎಲ್ಲ ಫಸ್ಟು ಬೆಳಗ್ಗೆ ಅಂತೂ ಭಯಂಕರ ಚಳಿ ಇರುತ್ತೆ. ಆವಾಗಂತೂ ರಂಗೋಲಿ ಇದ್ದಿದ್ದು ಹಾಕೋಕ್ಕೆ ಆಗಲ್ಲ, ನೀರು ಹಾಕೋಕ್ಕಾಗಲ್ಲ. ನೀರು ಮುಟ್ಟಿದ್ರೆ ಒಳ್ಳೆ ಐಸ್ ಥರ ಇರುತ್ತೆ. ಅದಕ್ಕೆ ಇವಾಗೆ ರಂಗೋಲಿ ಹಾಕ್ಬಿಡೋಣ ಅಂದ್ರೆ ಅಕ್ಕ, ನಾವು ಬೆಳಗ್ಗೆ ಹೆಂಗೂ ಎದ್ದೇಳೋದು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಇದು ಇವಾಗ ಈ ಕೆಲಸ ಮುಗಿಸ್ಕೊಂಬಿಟ್ರೆ ಬೆಳಗ್ಗೆ ಟೆನ್ಷನ್ ಇರಲ್ವಲ್ಲ, ಅದಕ್ಕೆ ಇವಾಗೆ ಮುಗಿಸ್ಕೊಂಬಿಡ್ತಾಯಿದ್ದೀವಿ ಈ ಕೆಲಸನ. ಬೆಳಗ್ಗೆ ಎದ್ದು ಆರಾಮಾಗಿ ಸ್ನಾನ ಮಾಡಿಕೊಂಡು ದೇವ್ರ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಪ್ರಸಾದ ಮಾಡಿಬಿಟ್ಟು ಇಟ್ಬಿಟ್ಟು ಕಡ್ಡಿ ಹಚ್ಚಿದ್ರೆ ಆಯಿತು ಅಂತ. ಇದೆಷ್ಟು ಚುಕ್ಕೆ ಮುಗ್ಗಕ್ಕ? 7ರಿಂದ 3? 7ರಿಂದ 3 ಅಂತೆ ಫ್ರೆಂಡ್ಸ್. ನೋಡಿ ರಂಗೋಲಿ ಹಾಕ್ತಾಯಿದ್ದಾರೆ. ನಮ್ಮ ನಾಯಿನಂತೂ ಪಾಪ ರೋಡಲ್ಲಿ ಕಟ್ಟಾಕ್ಬಿಟ್ಟಿದ್ದೀನಿ. ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ತಿರುಗ್ತಾವಣೆ ನೋಡೇನಿ. ಗುಯ್ಯಂತ ಇದೆ. ಇವಾಗ ಟೈಮ್ ಎಷ್ಟಾಗಿದೆ ಗೊತ್ತಾ? ರಾತ್ರಿ 11 ಗಂಟೆ ಆಗಿದೆ. ನಾನು ಇವಾಗ ಈ ವಿಡಿಯೋ ಇವಾಗ ತೆಗಿತಾ ಇದ್ದೀನಿ, ನೈಟ್ 11 ಗಂಟೆಗೆ. ಸೊ ಫ್ರೆಂಡ್ಸ್, ಯಾರು ನನ್ನ ವಿಡಿಯೋ ನೋಡ್ತಿದ್ರೆ ಎಲ್ಲರಿಗೂ ಧನ್ಯವಾದ. ಹಾಗೆ ಯಾರ್ಯಾರು ನನ್ನ ವಿಡಿಯೋ ನೋಡ್ತಿದ್ರೆ ಎಲ್ಲರೂ ಹಂಗೆ ಲೈಕ್ ಕೊಡಿ. ಈ ನಡುವೆ ಕುರಿ ಮೇಯ್ಸಕ್ಕೆ ಹೋಗಿ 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 ಫುಲ್ಲು ಕಪ್ಪಾಗಿಬಿಟ್ಟಿದ್ದೀನಿ ನಾನು. ಕಪ್ಪಾಗಿದ್ದೀನಿ, ಸೊಣ್ಣ ಆಗಬೇಕಂತ ಹೋಗ್ತಾಯಿದ್ದೀನಿ. ಅದಕ್ಕೆ ಯಾಕಂದರೆ ಸ್ವಲ್ಪ ಓಡಾಡ್ತಾಯಿದ್ರು. ಇವತ್ತು ಹೋಗಿಲ್ಲ, ಇವತ್ತು ಹೋಗೋಕ್ಕಾಗಿಲ್ಲ. ಅಕ್ಕನೇ ಹೋಗಿದ್ರು ಇವತ್ತು, ಅವ್ರ ಅಮ್ಮನೂ ಅವ್ರ ಅಕ್ಕ. ಅದಕ್ಕೆ ನಾನು ಹೋಗೋಕ್ಕಾಗಿಲ್ಲ ಇವತ್ತು. ಇನ್ನು ಅವರು ಬೇರೆ ಬೇರೆ ಥರ ರಂಗೋಲಿ ಹಾಕ್ತಾರೆ ಫ್ರೆಂಡ್ಸ್. ತೇರು ಮತ್ತು ರಥ ರಂಗೋಲಿ ಆ ಥರ ಎಲ್ಲ ತುಂಬ ಚೆನ್ನಾಗಿ ಹಾಕ್ತಾರೆ ರಂಗೋಲಿ. ಅವ್ರು ರಂಗೋಲಿ ಹಾಕೋದ್ರಾಗ ಎಕ್ಸ್ಪರ್ಟು. ನನಗೆ ಅಷ್ಟೊಂದು ಚೆನ್ನಾಗಿರೋ ರಂಗೋಲಿ ಬರಲ್ಲ, ಅವ್ರು ಮಾತ್ರ ಚೆನ್ನಾಗಿ ಹಾಕ್ತಾರೆ. ಅದಕ್ಕೆ ನೀನು ನಾನು ಮಾತ್ರ ನೀರು ಹಾಕೋ ಇನ್ಚಾರ್ಜ್ ನಂದು, ರಂಗೋಲಿ ಹಾಕೋ ಇನ್ಚಾರ್ಜ್ ಅವ್ರದ್ದು. ಅದಕ್ಕೆ ಅವ್ರು ರಂಗೋಲಿ ಹಾಕ್ತವ್ರೆ, ನಾನು ನೀರು ಹಾಕಿದ್ದೀನಿ. ಅದಕ್ಕೆ ನಾನು ಫ್ರೀಯಾಗಿ ವೀಡಿಯೋ ಮಾಡ್ತಾಯಿದ್ದೀನಿ, ಫ್ರೀಯಾಗಿ ಮಾತಾಡ್ತಾಯಿದ್ದೀನಿ. ಇಲ್ಲಾಂದರೆ ನಾನು ಮಾತಾಡೋಕ್ಕಾಗ್ತಾಯಿರಲಿಲ್ಲ. ಅಲ್ಲೊಂದು ತಪ್ಪಾಗೈತೆ ನೋಡೋಕ್ಕಲ್ಲ, ಇನ್ನು ಅದೇನಾ?
ಎಲ್ಲಿ?
ಇದು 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 ಅದಷ್ಟೇನಾ?
ಇಲ್ಲ ಇಲ್ಲ ಇಲ್ಲ.
ಇದು ಯಾರು ಬರೆದ ಕತೆಯೋ ಅಂತ ರಂಗೋಲಿ ಹಾಕ್ತವ್ರು ಅವರು. ಈ ರಂಗೋಲಿ ಪುಡಿ ನಾವು ಅವತ್ತು ರಂಗೋಲಿ ಪುಡಿಗೆ ಹೋಗಿದ್ದು ವೀಡಿಯೋ ಹಾಕಿದ್ದೆ ನೋಡಿ ಫ್ರೆಂಡ್ಸ್, ಅಲ್ಲಿಂದ ತಂದಿರೋದು. ಎಷ್ಟು ಚೆನ್ನಾಗಿ ಕಾಣಿಸ್ತತೆ ನೋಡಿ ರಂಗೋಲಿ, ಸುದ್ದ ಮಣ್ಣು ಇದು. ನಾವೇ ಹಾಕ್ಕೊಂಬಂದಿದ್ವಲ್ಲ, ಹಾಕ್ಕೊಂಡು ಅವತ್ತು ಅಗಿಯೋದು ಕೂಡ ವೀಡಿಯೋ ಹಾಕಿದ್ನಲ್ಲ ನೋಡ್ರಿ, ಒಂದ್ಸರಿ ನೋಡಿ ನೀವು ಆ ವಿಡಿಯೋ, ನಿಮಗೆ ಗೊತ್ತಾಗುತ್ತೆ. ಅಷ್ಟೊಂದು ಅದ್ರ ಕೆಂಪು ಮಣ್ಣು ಅದು ಎಲ್ಲ ಮಿಕ್ಸ್ ಇರುತ್ತೆ. ನಾವು ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಬೇಕು. ನಮ್ಮ ಭಾವ ಕರ್ಕೊಂಡೋಗಿದ್ರೆ ಬೆಟ್ಟ ಬೆಟ್ಟ ಬೆಟ್ಟನೇ ಅಗ್ದು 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 ಬಿಸಾಕಿದ್ರು. ನಮಗೆ ಫುಲ್ ಬೇಜಾರಾಯಿತು. ಸ್ವಲ್ಪ ಸ್ವಲ್ಪ ಚೆನ್ನಾಗಿರೋದು ಚೆನ್ನಾಗಿರೋದು ಮಾತ್ರ ಎತ್ಕೊಂಡು ಬಂದ್ಬಿಟ್ವಿ ನಮ್ಮ ಮನೆಗೆ. ಮತ್ತು ನಾವು ಹೋದರೆ ಆ ಥರ ಅಗಿಯಲ್ಲ, ನಾವು ವೈಟ್ ವೈಟ್ ಎಲ್ಲೆಲ್ಲಿರುತ್ತೋ ಅಲ್ಲಿ ಸ್ವಲ್ಪ ಸ್ವಲ್ಪ ಕಿತ್ಕೊತಾ ಇರ್ತೀವಿ. ಸೊ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್. ಹಾಗೆ ಎಲ್ಲರದ್ದು ಊಟ ಆಯಿತು ಅನ್ಕೋತೀನಿ. ಓಕೆನಾ ಫ್ರೆಂಡ್ಸ್?
ಓಕೆನಾ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್. ಸೈಡಲ್ಲಿ ಹಾಕ್ತವ್ರೆ ಬಾಯ್ ಅಂತ ಹೇಳ್ಬಿಟ್ಟು ನಾನು ಇನ್ನೂ ತೋರಿಸ್ತಿದ್ದೀನಿ. ಸೈಡ್ ಸೈಡಲ್ಲಿ ಹಾಕ್ತವ್ರೆ ನೋಡಿ, ಸೈಡಲ್ಲಿ ಹಾಕೋದು ಅದು ಆಂಜನೇಯನಿಗೆ, ಅದೇನೋ ಹೇಳ್ತಾರಲ್ಲ ಫ್ರೆಂಡ್ಸ್, ಬಿಲ್ಲು ಬಾಣ ರಾಮರದ್ದು, ಆ ಥರ ಹಾಕ್ಬೇಕಂತ ಅವ್ರಿಗೂ ಆಂಜನೇಯ ದೇವಸ್ಥಾನ ಹತ್ರ. ಅದಕ್ಕೆ ಇಲ್ಲ ಆಂಜನೇಯ ದೇವಸ್ಥಾನ ಹತ್ರ ಮಾತ್ರ ಈ ಥರ ಹಾಕೋದು. ಗಂಗಮ್ಮ ದೇವಸ್ಥಾನ ಹತ್ರ ಹಾಕಿದ್ರೆ ಬೇರೆ ಬೇರೆ ಥರ ಹಾಕ್ತಾರೆ. ಆಂಜನೇಯನ ದೇವಸ್ಥಾನ ಹತ್ರ ಮಾತ್ರ ಬಿಲ್ಲು ಬಾಣ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್. ತಪ್ಪದಿರ ನನ್ನ ವೀಡಿಯೋ ನೋಡಿ. ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರೋ ಎಲ್ಲರೂ ಲೈಕ್ ಮಾಡಿ. ದಯವಿಟ್ಟು ಎಲ್ಲರನ್ನೂ ಕೇಳ್ಕೊಳ್ಳೋದದೇ, ಲೈಕ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಹೊಸ್ದಾಗಿ ನೋಡೋರು ಯಾರನ್ನ ಹೊಸಾಗಿ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ ಫ್ರೆಂಡ್ಸ್, ನನಗೆ ತೋಚಿದ ವೀಡಿಯೋ ನಾನು ಏನೇನು ಹಾಕ್ಬೇಕು ಅನ್ಸುತ್ತೋ ಅದು ಹಾಕ್ತಾಯಿರ್ತೀನಿ. ದಯವಿಟ್ಟು ನೋಡಿ, ನನ್ನ ವೀಡಿಯೋ ನೋಡಿ, ನನಗೊಂದು ಸಪೋರ್ಟ್ ಮಾಡಿ, ಎಲ್ಲರೂ ಲೈಕ್ ಕೊಡಿ. Okay friends, bye.